ಹಾಂ, ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ದಿನ ನಾವು ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಆ, ಆ, ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಆ, ಸೌಹಾರ್ದತ ಮತ್ತು ಶಾಂತಿ ಸಭಾ ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಮುದಾಯದಿಂದ ಹಿಂದೂ, ಮುಸ್ಲಿಂ ಎಲ್ಲರೂ ಬಂದಿದ್ದಾರೆ. ತುಂಬ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ, ಅದು ಎಲ್ಲ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿದ್ದೀವಿ. ಮತ್ತು ಅವ್ರದ್ದು ಏನು ಏನು ಕ್ವಶನ್ಸ್ ವಗೇರ ಇದೆ, ಏನು ಪ್ರಶ್ನೆ ವಗೇರ ಇದೆ, ಎಲ್ಲ ನಾವು ಆನ್ಸರ್ ಮಾಡಿದ್ದೀವಿ. ಆ, ಎಲ್ಲರಿಗೆ ಅದೇ ರಿಕ್ವೆಸ್ಟ್ ಮಾಡಿದ್ದೀವಿ ಕಿ ನಮಗೆ ಸಹಕಾರ ಕೊಡಿ. ನಮಗೆ ಪೊಲೀಸ್ಗೆ ಕೋಪ್ರೇಷನ್ ಸಿಗುತ್ತೆ, ನಮ್ಮಿಂದ ಕೂಡ ಆ, ಎಲ್ಲ ನಾವು ಏನು ಬಂದೋಬಸ್ತ್ ವಗೇರ ಮಾಡಿದ್ದೀವಿ, ಎಲ್ಲ ಒಳ್ಳೆಯದು ಆಗುತ್ತೆ ಮತ್ತು ಎಲ್ಲ ಆ, ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. Thank you.
Sir, ಈ ಕಾ ಮುಸ್ಲಿಂ ಅಷ್ಟೇ ಇದೆ?
ಇಲ್ಲ, ಅದು ಈ ಮೀಟಿಂಗಲ್ಲಿ ಸುಮಾರು ಜನ ಬಂದಿದ್ದಾರೆ. ಎಲ್ಲ ಮೊದಲಿಂದ ಏನೇನು ಪ್ರಯತ್ನ ಆಗ್ತಾ ಇದೆ, ಹೇಗೆ ಹೇಗೆ ಥರ ನಡ್ತಾ ಇದೆ ನಮ್ಮ ಹುಬ್ಳಿಯಲ್ಲಿ, ಎಲ್ಲ ಅವರು ಮಾತಾಡಿದ್ದಾರೆ. ಎಲ್ಲ ಸೌಹಾರ್ದತ ಇದೆ, ಶಾಂತಿ ಇದೆ ಆಲ್ರೆಡಿ. ಮತ್ತು ಹಳೆ ಟೈಮಿಂದ ಎಲ್ಲ ಆಗ್ತಾ ಇದೆ ಆಲ್ರೆಡಿ. ಏನೂ ಸಮಸ್ಯೆ ಇಲ್ಲ, ಎಲ್ಲ ಶಾಂತಿಯುತವಾಗಿ ಆಗುತ್ತೆ, ನಮಗೆ ನಂಬಿಕೆ ಇದೆ.
Okay sir, one one two ಬಗ್ಗೆ ಚರ್ಚೆ ಆಯಿತು ಸರ್, ಇದ್ರ ಬಗ್ಗೆ ಏನು ಕ್ರಮ ತಗೊಂತೀವಿ ಸರ್?
ಒನ್ ಒನ್ ಟೂ ಬಗ್ಗೆ, ಒನ್ ಒನ್ ಟೂ ಎಮರ್ಜೆನ್ಸಿ number ಇದೆಯಾ, ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ ಇದೆಯಾ? ಒನ್ ಒನ್ ಟೂದು ನಮ್ಮ ಹುಬ್ಳಿಯಲ್ಲಿ ರೆಸ್ಪಾನ್ಸ್ ಟೈಮ್ ಫೈವ್ ಮಿನಿಟ್ಸ್ ಇದೆ. ಪಬ್ಲಿಕ್ಕಿಂದ ಯಾರ್ದು ಫೋನ್ ಬರುತ್ತೆ ಒನ್ ಒನ್ ಟೂಗೆ, ನಮ್ಮ ಸಿಬ್ಬಂದಿ ಹೊಯ್ಸಳ ವೆಹಿಕಲಿಂದ ವಿದಿನ್ ಫೈವ್ ಮಿನಿಟ್ಸ್ ಅವರು ಆ ಸ್ಪಾಟ್ಗೆ ಹೋಗಿ ಅವರದ್ದು ಏನು ಸಮಸ್ಯೆ ಇದೆ ಅದನ್ನು ಅಟೆಂಡ್ ಮಾಡ್ತಾ ಇದ್ದಾರೆ. ಅದು ತುಂಬ ಇಂಪಾರ್ಟೆಂಟ್ ಇದು ಸಿಸ್ಟಮ್ ಇದೆ. ಸೊ ಅದು ಆಲ್ರೆಡಿ ಏನು ಪಬ್ಲಿಕ್ಕಿಂದ ಫಾರ್ ಎಕ್ಸಾಂಪಲ್ ಬೇರೆ ಏನಾದರೂ ಹೇಳ್ತಾರೆ ಕಿ ಇದು ಈ ಥರದ್ದು ಸಮಸ್ಯೆ ಆಗಿದೆ, ನಾವು ಗಮನಗೆ ನಮ್ಮ ಗಮನಕ್ಕೆ ಬಂದಿದೆ, ನಾವು ಆ, ಎಲ್ಲ ಪರಿಶೀಲನೆ ಮಾಡ್ತೀವಿ. ಬೇರೆ ಏನಾದರೂ ಚೇಂಜ್ ಮಾಡೋಕ್ಕೆ ಅವಶ್ಯಕತೆ ಇದೆ, ಅದು ಸೀನಿಯರ್ ಆಫೀಸರ್ ಜೊತೆ ಮಾತಾಡಿ ಚೇಂಜ್ ಮಾಡ್ತೀವಿ.
Thank you sir.
Okay.